ನಮಸ್ಕಾರ ಸ್ನೇಹಿತರೆ, ದರ್ಶನ್ ಜೈಲ್ ಪಾರ್ಟಿ ವಿಚಾರದಲ್ಲಿ ನಂದ ಕಿಶೋರ್ ಅವರ ಎಡವಟ್ಟುಗಳು ನಿಮ್ಗೆ ಗೊತ್ತೇ ಇದೆ. ದರ್ಶನ್ ಜೈಲಲ್ಲೇ ರೌಡಿಗಳ ಜೊತೆ ಕೂತ್ಕೊಂಡು ಕಾಫಿ ಮಗ್ಗಿ ಹಿಡಿದು ಸಿಗರೇಟ್ ಸೇದಿರೋ ಫೋಟೋ ವೈರಲ್ ಆಗಿತ್ತು. ಆದರೆ ಈ ಫೋಟೋ ಮಾರ್ಫಿಂಗ್ ಆಗಿರ್ಬೋದು, ಇದೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನ ಬಳಸ್ಕೊಂಡು ಮಾರ್ಫಿಂಗ್ ಮಾಡಿರೋ ಸಾಧ್ಯತೆ ಇದೆ ಅಂತ ನಂದ ಕಿಶೋರ್ ಅವರು ಹೇಳಿಕೆ ಕೊಟ್ಟಿದ್ರು. ದರ್ಶನ್ ಅಭಿಮಾನಿಗಳನ್ನ ಮೆಚ್ಚಿಸೋ ಭರದಲ್ಲಿ ನಡೆದಿರೋ ಸತ್ಯವನ್ನೇ ಮುಚ್ಚೋಕೆ ನೋಡಿದ್ರು ಇಂಥ ನಂದ ಕಿಶೋರ್ ಅವರು. ಹಿಂದೆನೂ ನಂದ ಕಿಶೋರ್ ಅವರು ಸಾಕಷ್ಟು ಎಡವಟ್ಟುಗಳನ್ನ ಮಾಡ್ಕೊಂಡಿದ್ದಾರೆ. ಅದೇನು ಅಂತ ಇಂದಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ನಂದ ಕಿಶೋರ್ ಕನ್ನಡ ಚಿತ್ರರಂಗದಲ್ಲಿ ಈ ಹಿಂದೆ ವಿಲನ್ ಪಾತ್ರಗಳನ್ನು ಮಾಡಿದ್ದ ಸುಧೀರ್ ಅವರ ದೊಡ್ಡ ಮಗ, Tarun Sudhir ಅವರ ಅಣ್ಣ. ನಂದ ಕಿಶೋರ್ ಕನ್ನಡ ಚಿತ್ರರಂಗದಲ್ಲಿ ಪೊಗರು ಸೇರಿದಂತೆ ಹಲವು ಸಿನಿಮಾಗಳನ್ನ ಡೈರೆಕ್ಷನ್ ಮಾಡಿದ್ದಾರೆ, ಹಲವು ಸಿನಿಮಾಗಳಲ್ಲಿ ಆಕ್ಟ್ ಕೂಡ ಮಾಡಿದ್ದಾರೆ. ಇಂಥ ನಂದ ಕಿಶೋರ್ ಈ ಹಿಂದೆ ಜೂಜನ್ನ ಕೂಡ ಸಮರ್ಥಿಸಿಕೊಂಡು ವಿವಾದಕ್ಕೀಡಾಗಿದ್ರು. ಆನ್ಲೈನ್ನಲ್ಲಿ ಜೂಜಾಟ ಆಡೋದನ್ನ ಪರೋಕ್ಷವಾಗಿ ನಂದ ಕಿಶೋರ್ ಸಮರ್ಥಿಸಿಕೊಂಡಿದ್ರು. ಅದು ಒಬ್ಬ ಸ್ಟಾರ್ ನಟ ಮಾಡಿದ್ದ ಜಾಹೀರಾತನ್ನ ಸಮರ್ಥಿಸಿಕೊಂಡು ಬೇರೆ ಕನ್ನಡ ಸಿನಿಮಾ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು. ಈ ಹಿಂದೆ ನಟ ಕಿಚ್ಚ ಸುದೀಪ್ ಅವರು ರಮ್ಮಿ ಜಾಹೀರಾತು ಒಂದ್ರಲ್ಲಿ ಕಾಣಿಸ್ಕೊಂಡಿದ್ರು, ಅದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಕಿಚ್ಚ ಸುದೀಪ್ ಅವರು ಈ ರೀತಿ ಮಾಡಿದ್ದು ಸರಿ ಇಲ್ಲ ಅಂತ ಒಬ್ಬ ಅಭಿಮಾನಿ ಸುದೀಪ್ ಅವರನ್ನ ವಿರೋಧಿಸಿದ್ದ. ಈ ರೀತಿ ದರ್ಶ ಸುದೀಪ್ ಅವರು ಈ ರೀತಿ ಮಾಡಬಾರ್ದು, ಆ ರಮ್ಮಿ ಅಂತ ಅಂತ ಒಂದು ಆನ್ಲೈನ್ ಗೇಮ್ಗಳನ್ನ ಪ್ರಮೋಟ್ ಮಾಡಬಾರ್ದು, ಇದು ತುಂಬಾ ಕೆಟ್ಟದ್ದು ಅಂತ ಒಬ್ಬ ಅಭಿಮಾನಿ ವಿರೋಧ ವ್ಯಕ್ತಪಡಿಸಿದ್ದ. ಆದ್ರೆ ಈ ಟೈಮಲ್ಲಿ ಇದರ ಮಧ್ಯೆ ಎಂಟ್ರಿ ಆಗಿದ್ದು ಇದೇ ನಂದ ಕಿಶೋರ್. ಯಾರೋ ಅಭಿಮಾನಿಯೊಬ್ಬ ಸುದೀಪ್ ಅವರಿಗೆ ಕ್ಲಾಸ್ ತಗೊಂಡ್ರು ಅಂತ ಅಲ್ಲಿ ನಂದ ಕಿಶೋರ್ ಮೂಗ್ ತೋರಿಸ್ಕೊಂಡು ಎಂಟ್ರಿ ಕೊಟ್ಟಿದ್ರು. ಸುದೀಪ್ ಏನ್ ಮಾಡಿದ್ರು ಸರಿ, ಅವ್ರ ಬಗ್ಗೆ ನೀನ್ ಯಾಕೆ ಮಾತಾಡ್ತೀಯಾ ಅನ್ನೋ ಅರ್ಥದಲ್ಲಿ ನಂದ ಕಿಶೋರ್ ಮಾತಾಡಿದ್ರು. ಆಗ ಚರಣ ಎಂಬ ಯುವಕನಿಗೂ ಈ ನಂದ ಕಿಶೋರ್ ತಿರುಗೇಟು ಕೊಟ್ಟಿದ್ರು. ಆ ಟೈಮಲ್ಲಿ ಆ ಯುವಕ ಏನ್ ಮಾಡ್ದ, ಲೇ ನಂದ ಕಿಶೋರ, ಅಭಿಮಾನಿಗಳಿಗೆ ಜೂಜಾಡಿಸಿದಾಗ ನೀನ್ ಎಲ್ಲಿ ಹೋಗಿದ್ದೆ ಅಂತ ಕ್ಲಾಸ್ ತಗೊಂಡಿದ್ದ. ಎರಡು ವರ್ಷದ ಹಿಂದೆ ಅಭಿಮಾನಿ ಹಾಗೂ ನಿರ್ದೇಶಕ ನಂದ ಕಿಶೋರ್ ನಡುವೆ ಆ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಾರು ಜೋರಾಗಿ ನಡೀತಿತ್ತು. ಅಭಿಮಾನಿಗಳು ಕೂಡ ಸೇರ್ಕೊಂಡು ಸ ಚೆನ್ನಾಗಿ ರುಬ್ಬಿದ ಮೇಲೆ ಈ ನಂದ ಕಿಶೋರ್ ಆಗ ಸ್ವಲ್ಪ ಸೈಲೆಂಟ್ ಆಗಿದ್ರು. ಈ ಹಿಂದೆ ನಂದ ಕಿಶೋರ್ ಪೊಗರು ಸಿನಿಮಾವನ್ನು ಡೈರೆಕ್ಟ್ ಮಾಡಿದ್ರು. ಆ ಟೈಮಲ್ಲೂ ಕೂಡ ಒಂದು ವಿವಾದವನ್ನ ಮೈಮೇಲೆ ಹಾಕೊಂಡಿದ್ರು. ಪೊಗರು ಸಿನಿಮಾದಲ್ಲಿ ಬ್ರಾಹ್ಮಣರ ಅವಹೇಳನ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ನಂದ ಕಿಶೋರ್ ಅವ್ರ ಮೇಲಿತ್ತು. ಧ್ರುವ ಸರ್ಜಾ ಈ ಸಿನಿಮಾದಲ್ಲಿ ನಟನೆ ಮಾಡಿದ್ರು, ಅದರಲ್ಲಿ ಬ್ರಾಹ್ಮಣರ ಬಗ್ಗೆ ಕೆಟ್ಟದಾಗಿ ಚಿತ್ರೀಕರಿಸಿದ್ದಾರೆ ಅಂತ ಆರೋಪ ಬಂದ ಮೇಲೆ ಸಿನಿಮಾದಲ್ಲಿರೋ ಒಂದು ಹದಿನಾರು ಸೀನ್ಗಳನ್ನ ಕತ್ರಿ ಹಾಕ್ಬೇಕು, ಆ ಸೀನ್ಗಳನ್ನ ಕಟ್ ಮಾಡಬೇಕು ಅಂತ ಒತ್ತಾಯಿಸಿದ್ರು. ಇಷ್ಟೆಲ್ಲ ಆದ್ಮೇಲೆ ಆ ಟೈಮಲ್ಲಿ ನಂದ ಕಿಶೋರ್ ಕ್ಷಮೆ ಕೇಳಿದ್ರು. ಅವತ್ತು ಸುದೀಪ್ ಪರ ನಿಂತ್ಕೊಂಡು, ರಮ್ಮಿ ಗೇಮ್ ಪರ ನಿಂತ್ಕೊಂಡು ಮಾತಾಡಿದ್ದ ನಂದ ಕಿಶೋರ್ ಈಗ ಮತ್ತೆ ದರ್ಶನ್ ಪರ ಮಾತಾಡ್ಕೊಂಡು ಬಂದಿದ್ದಾರೆ. ಜೈಲಲ್ಲಿರೋ ಫೋಟೋ ವೈರಲ್ ಆದ್ಮೇಲೆ ಇದು ಜೈಲಿನದ್ದೇ ಅಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜ ಇಂಟೆಲಿಜೆನ್ಸ್ ಇರಬೇಕು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ. ಅಂದು ಸುದೀಪ್ಗೆ ಬಕೆಟ್ ಹಿಡಿದಿದ್ದ ಇವರು ಈಗ ದರ್ಶನ್ಗೆ ಬಕೆಟ್ ಹಿಡಿತಿದ್ದಾರಾ? ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ. ಹಾಗೆ ನೋಡ್ತಾ ಇರಿ Lion T V.